ಬಿಜೆಪಿ ಪಕ್ಷಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಸಂವಿಧಾನದ ಮೇಲಿನ ನಂಬಿಕೆ ಕಳೆದುಕೊಂಡವರು ದೇಶದಲ್ಲಿ ಆಡಳಿತ ನಡೆಸಲು ಅಸಾಧ್ಯ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಐವನ್ ಡಿಸೋಜ ಹೇಳಿದರು. ಸಂವಿಧಾನ ಬದಲಾವಣೆ ಹೇಳಿಕೆ ನೀಡಿದ ಸಂಸದ ಅನಂತಕುಮಾರ್ ಹೆಗ್ಡೆ ಅಮಾನತಿಗೆ ಆಗ್ರಹಿಸಿ ಮಂಗಳೂರಿನ ಡಾ. ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಆಯೋಜಿಸಲಾದ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಸಂಸತ್ ಸದಸ್ಯರಿಗೆ ನೈತಿಕತೆ ಇದ್ದಲ್ಲಿ ಅನಂತಕುಮಾರ್ ಹೆಗ್ಡೆ ಅವರನ್ನ ಪಕ್ಷದಿಂದ ಸಂಸತ್ ಸ್ಥಾನದಿಂದ ಉಚ್ಚಾಟಿಸಲಿ ಎಂದು ಆಗ್ರಹಿಸಿದರು.
ಹೊರಗೆ ಹಾಕಿ ಸಂಸತ್ತು ಸಭಾದ ಸದಸ್ಯತ್ವವನ್ನ ಕಿತ್ತುಕೊಂಡು ರಾಜೀನಾಮೆಯನ್ನು ಪಡೆದು ಪಕ್ಷದಿಂದ ಕಿತ್ತು ಹಾಕತಕ್ಕಂಥ ಕೆಲಸ ಈ ಒಂದು ಪಕ್ಷದಿಂದ ಮಾಡ್ಲಿಕ್ಕಾಗಲಿಲ್ಲ. ಈ ಪಕ್ಷದ RSS ಇರ್ಬೋದು, ಬಿಜೆಪಿ ಇರ್ಬೋದು, ಅವರು ಈ ದೇಶದ ಸಂವಿಧಾನದಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳುವುದಕ್ಕೆ ಈ ಹಿಂದೆ ದೇಶದ 75ನೇ ಸ್ವಾತಂತ್ರ್ಯದ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಒಂದು ಕೈಪಿಡಿಯನ್ನ ಕೊಡ್ತಾರೆ. ಆ ಕೈಪಿಡಿಯಲ್ಲಿ ಸೆಕ್ಯುಲರಿಸಂ, ಜಾತ್ಯತೀತ ಎಂಬ ವರ್ಡ್ ಅನ್ನ ತೆಗೆದು ಹಾಕಿ ಸಂವಿಧಾನದ ಕೈಪಿಡಿಯನ್ನ ವಿತರಣೆಯನ್ನು ಸಂಸದರಿಗೆ ಮಾಡ್ತಾರೆ. ಅದರ ಅರ್ಥ ಈ ದೇಶದ ಸಂವಿಧಾನದಲ್ಲಿ ಬಿಜೆಪಿ ಅವರಿಗೆ ನಂಬಿಕೆ ಇಲ್ಲ. ಯಾವಾಗ ದೇಶದ ಸಂವಿಧಾನದಲ್ಲಿ ನಂಬಿಕೆ ಇಲ್ವೋ ಅಂತ ಪಕ್ಷ ಈ ದೇಶವನ್ನು ಆಳ್ಲಿಕ್ಕೆ ನಾಲಾಯಕು. ಹಾಗಾಗಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಜೀನಾಮೆ ನೀಡಬೇಕು, ನೀಡಲೇಬೇಕು, ನೀಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನೀಡಲೇಬೇಕು. ಒಂದು ದೊಡ್ಡ ಪ್ರತಿಭಟನೆ ಆಗ್ತದೆ. RSS ಮತ್ತು ಅದರ ಸಂಘಟಕರು ಅವರು ಸಂವಿಧಾನದ ಪ್ರತಿಯನ್ನ ಸುಡ್ತಾರೆ. ಆದರೆ ಬಿಜೆಪಿಯವರು ಶಬ್ದ ತಕರಾರು ಎತ್ತೋದಿಲ್ಲ, ತಕರಾರು ಎತ್ತೋದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಅವರು ಗೋಡ್ಸೆ ವಂಶದ ಪದ್ಧತಿಯ ಮೇಲೆ ನಂಬಿಕೆ ಇಟ್ಟಂತವರು. ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾತ್ಮ ಗಾಂಧಿ ಅವರನ್ನ ಕೊಂದಿರ್ತಕ್ಕಂಥ ಪಕ್ಷದ ಅವರು ಆರಾಧನೆ ಮಾಡ್ತಕ್ಕಂಥವರು. ಅಂತವರು ಈ ದೇಶದ ಸ್ವಾತಂತ್ರ್ಯದ ಬಗ್ಗೆ ನಂಬಿಕೆ ಇರುವುದಾದರೂ ಹೇಗೆ? ಹಾಗಾಗಿ ಅವರಿಗೆ ಅಭಿವೃದ್ಧಿಯಲ್ಲಿ ನಂಬಿಕೆ ಇಲ್ಲ. ಈ ದೇಶದ ಯಾವುದೇ ಸಾಮಾಜಿಕ ಬಡ ಜನರ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ಈ ದೇಶದ ಅಭಿವೃದ್ಧಿ ಮತ್ತು ಸಮಾಜದ ಕಟ್ಟಕಡೆ ಜನರ ಬಗ್ಗೆ ಅವರಿಗೆ ಅಭಿವೃದ್ಧಿ ನಂಬಿಕೆ ಇಲ್ಲ. ಈ ದೇಶದ ರೈತರ ಬಗ್ಗೆ ಅವರಿಗೆ ಕಳಕಳಿ ಇಲ್ಲ. ಈ ದೇಶದ ಯುವ ಜನರ ಮೇಲೆ ಇಲ್ಲಿ ನಿಂತಿದ್ದಾರೆ ಯುವ ಜನರು, ಅವರ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಈ ದೇಶದ ಮಹಿಳೆಯರ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ. ಅವರಿಗೆ ನಂಬಿಕೆ ಇರ್ತಕ್ಕಂಥದ್ದು ಯಾರು ಈ ದೇಶ ವಿರೋಧಿ ಶಕ್ತಿಗಳಿದ್ದಾರೆ, ಯಾರು ಈ ದೇಶವನ್ನ ವಿಭಜನೆ ಮಾಡ್ತಾರೆ, ಯಾರು ಜಾತಿ ಧರ್ಮದ ಹೆಸರಿನಲ್ಲಿ ಈ ದೇಶವನ್ನು ವಿಭಜನೆ ಮಾಡ್ತಾರೆ, ಅಂತವರ ಬೆಂಬಲಿಸಿಕೊಂಡು ಬಂದಿರ್ತಕ್ಕಂಥ ಬಿಜೆಪಿ ಪಕ್ಷ ಇವತ್ತು ಸಮಾಜದಲ್ಲಿ ಚುನಾವಣೆಯನ್ನ ಮುಂದೂಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಪೋಟಿಗೆ ನಿಲ್ಲಿಕ್ಕೆ ಬಂದಿದ್ದಾರೆ. ಈ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಈ ಭಾಗದ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಅವರು, ಈ ಭಾಗದ ನೆರೆಯ ಸಂಸದರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು, ಕುಮಾರಿ ಅಲ್ವಾ, ಶ್ರೀಮತಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ಸ್ವಾಮಿ ನೀವು ಅಧಿಕಾರದಲ್ಲಿ ಇದ್ರಲ್ವಾ, ಮಂತ್ರಿಗಳಾಗಿದ್ದೀರಲ್ವಾ, ಕಟೀಲ್ ಅವರೇ ನೀವು ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದೀರಲ್ವಾ, ಯಾಕೆ ನಿಮ್ಗೆ ಗೋ ಬ್ಯಾಕ್ ಅಂತಾರೆ? ನಿಮ್ಮ ಪಕ್ಷದ ಕಾರ್ಯಕರ್ತರೇ ನಿಮ್ಮನ್ನು go back Nalin Kumar Kateel, go back Shobha Karandlaje ಅಂತ ಬೊಬ್ಬೆ ಹಾಕ್ತಾರಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಾಚಿಕೆ ಆಗಲ್ಲ ನಿಮ್ಗೆ? ನೀವು ಏನ್ ಹೇಳಿದ್ರಿ? ನಂಬರ್ 1 ಸಂಸದ, ನಂಬರ್ 2 ಸಂಸದೆ, ನಂಬರ್ 1 ನಂಬರ್ 2 ಸಂಸದೆಗೆ go back Nalini, go back Shobhakka ಅಂತ ಹೇಳ್ಬೇಕಾದ್ರೆ ಉಳಿದ ಸಂಸದರ ಗತಿ ಏನಪ್ಪಾ? ಏನು ದೊಡ್ಡ ಸಂಪಾದನೆ ಮಾಡಿದ್ದೀರಿ, ಏನು ಒಳ್ಳೆಯ ಸಂಪಾದನೆ, ಏನು ಒಳ್ಳೆಯ ಹೆಸರು ಮಾಡಿದ್ದೀರಿ, ನನಗೆ ಗೊತ್ತೇ ಇರ್ಲಿಲ್ಲ. ಬಿಜೆಪಿ ಅವರೇ go back, go back, go back ಅಂತ ಹೇಳ್ತೀರಲ್ವಾ, ಇದೇನಾ ನಿಮ್ಮ ಕತೆ? ಇದು ಮೋದಿ ಅವರು ತಿಳ್ಕೊಳ್ಬೇಕು. ಅವರ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಅಂತ ಹೇಳ್ಬೇಕಾದ್ರೆ ದೇಶದ ಪ್ರಧಾನಮಂತ್ರಿಗೆ ಭಾರತ ಇಡೀ ದೇಶ ಹೇಳ್ತಾ ಇದೆ, ನರೇಂದ್ರ ಮೋದಿ ಅವರೇ ದೇಶವನ್ನ ಲೂಟಿ ಮಾಡಿದ್ದು ಸಾಕು, 152 ಲಕ್ಷ ಕೋಟಿ ರೂಪಾಯಿ ಇವತ್ತು ಶ್ರೀಮಂತರ ಅದಾನಿ ಅಂಬಾನಿ ಅವರು ತೆಗೆದುಕೊಂಡ ಸಾಲವನ್ನು ನೀವು ಮನ್ನಾ ಮಾಡಿದ್ರಿ, ಆ ಸಾಲವನ್ನು ರೈಟ್ ಮಾಡಿದ್ರಿ. ಆದರೆ ಬಡವರಿಗೆ ಊಟಕ್ಕೆ ಅಕ್ಕಿ ಕೊಟ್ರೆ, ಬಸ್ಸಿನಲ್ಲಿ ಸಂಚಾರ ಮಾಡಲು ಕೊಟ್ರೆ, ತಿಂಗಳಿಗೆ 2,000 ರೂಪಾಯಿ ಅವರ ಸಹಾಯಕ್ಕೆ ಕೊಟ್ರೆ, ಅವರ ವಿದ್ಯುತ್ ಶಕ್ತಿಯನ್ನ ಬಿಲ್ಲನ್ನ ಕಟ್ಟಿದ್ರೆ ನೀವೇನ್ ಹೇಳ್ತೀರಿ? ಬಿಟ್ಟಿ ಭಾಗ್ಯಗಳು. ಏನ್ ಭಾಗ್ಯಗಳಂತೆ? ಬಿಟ್ಟಿ ಭಾಗ್ಯ ಅಂತ. 52,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಬಿಟ್ಟಿ ಭಾಗ್ಯ. 1,52,00,000 ಕೋಟಿ ರೂಪಾಯಿಗಳನ್ನ ಶ್ರೀಮಂತರ ದುಡ್ಡನ್ನ ಮನ್ನಾ ಮಾಡಿದ್ರೆ ಅದು ಬಿಜೆಪಿಗೆ ಸಂತಸ ಕೊಡ್ತದೆ. ಅಂದ್ರೆ ಬಡವರ ಪರವಾಗಿ ನಿಮ್ಗೆ ವಾದ ಮಾಡುವುದು ಬೇಕಾಗಿಲ್ಲ, ಬಡವರ ಚಿಂತನೆ ಬೇಕಾಗಿಲ್ಲ. ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಬಿಜೆಪಿ ಪಕ್ಷವನ್ನೇ ಅಮಾನತು ಮಾಡಬೇಕು. ಯಾವಾಗ ಬಿಜೆಪಿ ಪಕ್ಷದ ನಾಯಕರಿಗೆ ಸಂವಿಧಾನದಲ್ಲಿ ಭರವಸೆ ಇಲ್ಲವೋ ಅಂತ ಪಕ್ಷ ಈ ದೇಶದಲ್ಲಿ ಚುನಾವಣೆ ನಿಲ್ಲಲು ಅನರ್ಹ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾವ ನಿಮ್ಗೆ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಇದ್ರೆ ಆ ಸಂವಿಧಾನದ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಬಿಜೆಪಿಯನ್ನು ಕೂಡಲೇ ಈ ದೇಶದ ರಾಷ್ಟ್ರಪತಿಗಳು ವಜಾ ಮಾಡಬೇಕು, ಆ ಪಕ್ಷವನ್ನ ತೆಗೆದುಹಾಕಬೇಕು ಲಿಸ್ಟಿಂದ, ಮತ್ತು ಈ ದೇಶದ ಪ್ರಧಾನಮಂತ್ರಿಯವರು ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಡಬೇಕು ಅಂತ ಹೇಳುವ ಹೋರಾಟ ಮಾಡೋದಕ್ಕೆ ಇವತ್ತು ಪ್ರಕಾಶ್ ಸಾಲಿಯನ್ ಅವರ ನೇತೃತ್ವದಲ್ಲಿ ಈ ಒಂದು ಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
400ಕ್ಕೂ ಹೆಚ್ಚು ಅಧಿಕ ಸೀಟ್ಗಳನ್ನ ಪಡೆದ್ರೆ ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಮೊನ್ನೆ ತಾನೇ ಹೇಳಿದ್ದಾರೆ. ಬಹುಶಃ ಅವರಿದು ಹೊಸತಲ್ಲ, ಸುಮಾರು 2-4 ವರ್ಷಗಳ ಹಿಂದೆ ಕೂಡ ಒಮ್ಮೆ ಅವರು ಈ ಮಾತನ್ನ ಹೇಳಿದ್ರು. ಒಂದು ವೇಳೆ ಇದು ಈ ಭಾರತೀಯ ಜನತಾ ಪಕ್ಷದವರು ಇವತ್ತು ಇದು ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಕಣ್ಣು ಮುಚ್ಚಾಲೆ ಆಟ. ಒಂದು ಕಡೆಯಿಂದ ಇವನನ್ನ ಅನಂತಕುಮಾರ್ ಹೆಗಡೆ ಅವನ್ನ ಎಬ್ಬಿಸಿ ಇಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡಿಸುವುದು, ಇದು ನಮ್ಮ ಪಕ್ಷದ ಎಜೆಂಡವೇ ಅಲ್ಲ, ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದು ಅವರ ವೈಯಕ್ತಿಕ ಅಂತ ಹೇಳುದು. ಸ್ವಾಮಿ, ವೈಯಕ್ತಿಕ ಅಂತ ಹೇಳಿದ್ರೆ ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಈ ರಾಜ್ಯದಲ್ಲಿ 6 ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದವರು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದವರು. ಮಂತ್ರಿಯಾಗಿರುವಾಗ ಅವರು ಏನು ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ? ಈ ದೇಶದ ಸಂವಿಧಾನವನ್ನು ಎತ್ತಿ ಹಿಡಿತೇನೆ, ರಾಗ ದ್ವೇಷ ಇಲ್ಲದೆ ಎಲ್ರಿಗೂ ಸಮಾನವಾದ ಹಕ್ಕು ಸಿಗುವಂತೆ ಎಲ್ಲರನ್ನು ಸಮಾನವಾಗಿ ಕಾಣ್ತೇನೆ, ಪ್ರಜಾಪ್ರಭುತ್ವದ ದೇಶದಲ್ಲಿ ನಂಬಿಕೆ ಇದ್ದವರು ನಾವು ಅಂತೇಳಿ ಪ್ರಮಾಣ ವಚನವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಈ ಒಂದು ಸ್ಟೇಟ್ಮೆಂಟ್ ಕೊಡುದಾದ್ರೆ ಅವರನ್ನ ಪಕ್ಷದಿಂದ ಮಾತ್ರ ಅಲ್ಲ, ಸಂಸತ್ ಸದಸ್ಯರಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಇವತ್ತು ರಾಜೀನಾಮೆಯನ್ನ ಕೊಡಬೇಕು. ರಾಜೀನಾಮೆಯನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಮೋದಿ ಅವರು ಪ್ರಧಾನಮಂತ್ರಿ ರಾಜೀನಾಮೆಯನ್ನು ಕೊಟ್ಟು ಬರುವಂತ ಒಂದು ಸನ್ನಿವೇಶ. ನಾವು ಬಹುಶಃ ಈ ಭಾರತೀಯ ಜನತಾ ಪಕ್ಷದವರಿಂದ ಸಂವಿಧಾನದ ಬದಲಾವಣೆ ಹೊರತು ಬೇರೆ ಏನನ್ನು ನಿರೀಕ್ಷಿಸಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಸಂವಿಧಾನದ ಆಶಯದಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂತಹ ಮಾತನ್ನ ಪ್ರಾರಂಭ ಮಾಡಿದವರು ಪೂಜ್ಯ ಗಾಂಧೀಜಿಯವರು. ಆ ಗಾಂಧೀಜಿಯವರನ್ನೇ ಗುಂಡಿಕ್ಕಿ ಕೊಂದಂತಹ ಈ ಭಾರತೀಯ ಜನತಾ ಪಕ್ಷ RSS ನವರು ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅನ್ನುವಂಥಲ್ಲಿ ನಮ್ಗೆ ಬಹಳ ಜನರಿಗೆ ಇದರಲ್ಲಿ ಅಚ್ಚರಿ ಏನಿಲ್ಲ. ಅಂದ್ರೆ ಅವರ ಎಜೆಂಡವೇ ಅದೇ, ಅವರ ಹಿಡನ್ ಎಜೆಂಡವೇ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತದ್ದು. ಬಹುಶಃ ಇಲ್ಲ ತಪ್ಪಿ ಹೇಳಿದ್ದಾರೆ ಅಂತ ಅವ್ರು ಹೇಳುದು ಬಿಟ್ರೆ ಅವ್ರ ಎಜೆಂಡನೇ ಅದೇ, ಎಜೆಂಡನೇ ಭಾರತೀಯ ಜನತಾ ಪಕ್ಷದ್ದು. ಇವತ್ತು ಅವರು ಗೋಡ್ಸೆಯನ್ನ ಪೂಜೆ ಮಾಡುವವರು, ಗೋಡ್ಸೆಗೆ ದೇವಸ್ಥಾನ ಕಟ್ಟುವವರು, ಅವರಿಂದ ಮತ್ತೆ ನಾವು ಬೇರೆ ಏನನ್ನು ನಿರೀಕ್ಷಣೆ ಮಾಡಬಹುದು? ಇವತ್ತು ಈ ಸಂವಿಧಾನದಿಂದಾಗಿ ಎಲ್ಲ ಜಾತಿ ಧರ್ಮದವರು ಪ್ರತಿಯೊಬ್ರು ಕೂಡ ಈ ಭಾರತ ದೇಶದಲ್ಲಿ ನೆಮ್ಮದಿಯಿಂದ ಬದುಕುವಂತಹ ಬದುಕನ್ನ ಕಾಣ್ತಾ ಇದ್ದೇವೆ ನಾವು. ಅಂತ ಸಂದರ್ಭ ಇಂಥ ಹೇಳಿಕೆಗಳನ್ನು ನೀಡಿ ಜನರ ದಾರಿಯನ್ನ ತಪ್ಪಿಸಿ ದೇಶದ್ರೋಹಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಂತಹ ಅನಂತಕುಮಾರ್ ಹೆಗಡೆಗೆ ಯಾವ ರೀತಿಯ ಶಿಕ್ಷೆ ಕೊಡಬೇಕು ಅಂತೇಳಿ ಬಹುಶಃ ಕೇಂದ್ರ ಸರ್ಕಾರವೇ ನಿರ್ಧಾರ ಮಾಡಬೇಕು. ಯಾಕೆಂತ ಹೇಳಿದ್ರೆ ನರೇಂದ್ರ ಮೋದಿ ಅವರನ್ನು ಟೀಕೆ ಮಾಡಿದ್ರೆ ಅವನ ಮೇಲೆ ಸೆಡಿಷನ್ ಕೇಸ್ ಬೀಳ್ತದೆ, ದೇಶದ್ರೋಹ ಕೇಸ್ ಬೀಳ್ತದೆ. ನರೇಂದ್ರ ಮೋದಿ ಈ ದೇಶದ ಪ್ರೈಮ್ ಮಿನಿಸ್ಟರ್, ಈ ದೇಶದ ಪ್ರಧಾನಮಂತ್ರಿ, ಅವರು ಉತ್ತರದಾಯಿ. ಈ ದೇಶದ ಪ್ರತಿಯೊಂದು ವಿಚಾರಗಳಿಗೂ ಕೂಡ ಅವರು ಉತ್ತರದಾಯಿ, ಅವರು ಉತ್ತರ ಕೊಡಬೇಕಾದವರು. ಸರ್ಕಾರವನ್ನು ನಡೆಸುವಾಗ ಅವರನ್ನು ಟೀಕೆ ಮಾಡಬಾರ್ದು ಅಂತ ಯಾರು ಹೇಳಲಿಕ್ಕೆ ಆಗುದಿಲ್ಲ. ಸರ್ಕಾರವನ್ನು ಟೀಕೆ ಮಾಡುವುದು ಸಾಮಾನ್ಯ ಜನರು ಪ್ರತಿಯೊಬ್ಬರು ಕೂಡ ಸರ್ಕಾರದ ಏನು ತೊಂದರೆ ತಪ್ಪುಗಳಿವೆ ಅದನ್ನ ಟೀಕೆ ಮಾಡ್ತಾರೆ, ಆ ತಪ್ಪುಗಳನ್ನು ಎತ್ತಿ ಹಿಡಿತಾರೆ. ಮೋದಿ ಅವರ ಹೆಸರು ಹೇಳಿದ್ರೆ ಅವರ ಮೇಲೆ ವಿರೋಧ ಏನು ದೇಶ ವಿರೋಧಿ ಕೇಸನ್ನು ಹಾಕ್ತೀರಿ. ಅನಂತಕುಮಾರ್ ಹೆಗಡೆ ಹೇಳಿದ್ದೇನು ಹಾಗಾದ್ರೆ? ಅನಂತಕುಮಾರ್ ಈ ದೇಶ ನಿಂತಿರುವುದೇ ನಮ್ಮ ಸಂವಿಧಾನದಿಂದ. ಆ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಅವನು ಹೇಳ್ಬೇಕಾದ್ರೆ ಅವನ ಮೇಲೆ ಯಾವ ತರದ ಕೇಸ್ ಹಾಕ್ಬೇಕು? ಈ ಸರ್ಕಾರಕ್ಕೆ ನೈತಿಕ ಒಂದು ಈ ರಾಜ್ಯ ದೇಶವನ್ನು ಆಳುವಂತ ನೈತಿಕತೆ ಈ ಸರ್ಕಾರಕ್ಕೆ ಇಲ್ಲ. ಇವತ್ತು ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತಕ್ಕೆ ಬಂದ ಮೇಲೆ ಸುಮಾರು 10 ವರ್ಷ ಆಗ್ತಾ ಇದೆ. ಇವರು ಪ್ರತಿಯೊಂದು ಸುಳ್ಳುಗಳನ್ನ ಹೇಳಿ ಇವತ್ತು ಮತ ಪಡೆದು ರಾಜಕೀಯ ಮಾಡಿ ಸರ್ಕಾರ ರಚಿಸ್ತಾ ಇದ್ದಾವೆ ಹೊರತು ಇವರು ಏನು ಮಾಡಲಿಲ್ಲ. 2 ಕೋಟಿ ಯುವಕರಿಗೆ ಉದ್ಯೋಗವೂ ಕೊಡ್ಲಿಲ್ಲ, 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ಅಕೌಂಟಿಗೂ ಬರಲೂ ಇಲ್ಲ, ವಿದೇಶದಿಂದ ಕಪ್ಪು ಹಣವೂ ಬರಲಿಲ್ಲ, ಜನ್ಧನ್ ಅಕೌಂಟಿಗೆ 5,000 ಬರಲಿಲ್ಲ, ಏನೂ ಇಲ್ಲ ಇವರ ಸಾಧನೆ. ಆದಂತಹ RDX ಒಂದು ಸ್ಫೋಟಗೊಂಡು 40 ಜನ ಈ ದೇಶದ ಯೋಧರು ಸತ್ತಂತಹ ಸಂದರ್ಭ ಈ ದೇಶದಲ್ಲಿ 5 ವರ್ಷ ಆಯ್ತು. ಇವತ್ತಿಗೂ ಕೂಡ ಒಬ್ಬರನ್ನು ಅರೆಸ್ಟ್ ಆಗುದಿಲ್ಲ. ದೇಶ ದೇಶ ನಮ್ಮ ಯೋಧರು ದೇವರು ಅಂತೇಳಿ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಹೇಳ್ತಾರೆ. ಈ ದೇಶದ ಯೋಧರಿಗೆ ಅವರು ಎಷ್ಟು ಗೌರವವನ್ನು ಕೊಟ್ಟಿದ್ದಾರೆ. ಆ 150 ಕೆಜಿ RDX ಹೇಗೆ ಬಂತು ಅಂತ ಒಂದು ಭದ್ರತೆ ಇರುವಂತಹ ಸ್ಥಳದಲ್ಲಿ ಹೇಗೆ ಬಂತು ಅನ್ನೋದಕ್ಕೆ ಆ ಸಂದರ್ಭದಲ್ಲಿ ಇದ್ದಂತಹ ಅಲ್ಲಿಯ ಗವರ್ನರ್ ಸತ್ಯಪಾಲ್ ಮಲಿಕ್ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇವತ್ತು ಸೊಲ್ಲೆತ್ತಾ ಇಲ್ಲ? ಆ RDX ಬರ್ಲಿಕ್ಕೆ ಕಾರಣ ಯಾರು? ಆವತ್ತು ಸೈನಿಕರನ್ನ ಏರ್ ಲಿಫ್ಟ್ ಮಾಡಬೇಕು ಅಂತ ಹೇಳಿ ಸತ್ಯಪಾಲ್ ಮಲ್ಲಿಕ್ ರವರು ಗವರ್ನರ್ ಹೇಳಿದ್ರು. ಯಾಕೆ ಇವರನ್ನು ಏರ್ ಲಿಫ್ಟ್ ಮಾಡಲಿಲ್ಲ ಕೇಂದ್ರ ಸರ್ಕಾರ? ಯಾಕೆ ಅವರನ್ನು ಮಾರ್ಗದಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಟ್ಟರು? ಅಂತಹ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ ಅಷ್ಟೊಂದು ಸಾವಿರಾರು ಯೋಧರನ್ನ ವಾಹನದ ಮುಖಾಂತರ ಕೊಂಡೋಗುವಂತಹ ಒಂದು ಸನ್ನಿವೇಶ ಯಾಕೆ ಸೃಷ್ಟಿ ಮಾಡಿದ್ರು? ಸತ್ಯಪಾಲ್ ಮಲ್ಲಿಕ್ ರವರು ಪ್ರಧಾನಿಯಲ್ಲಿ ಹೇಳುವಾಗ ಪ್ರಧಾನಿ ಯಾಕೆ ಸುಮ್ಮನೆ ಇರು ಅಂತ ಹೇಳ್ತಾರೆ?
ಇವತ್ತು ದಲಿತರು ಇರ್ಬೋದು, ಇವತ್ತು ಹಿಂದುಳಿದ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಯಾರೇ ಇದ್ರೂ ಕೂಡ ಇವತ್ತು ಒಳ್ಳೆಯ ರೀತಿಯಲ್ಲಿ ಸಮಪಾಲು ಸಮಬಾಳು ಒಂದು ಜೀವನದಿಂದ ಇವತ್ತು ಬದುಕ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಂವಿಧಾನದ ವಿರುದ್ಧವಾಗಿ, ಸಂವಿಧಾನದ ಮೇಲೆ ಯಾರಿಗೆ ವಿಶ್ವಾಸ ಇಲ್ವೋ ಅವರು ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಎನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವಿವತ್ತು 140 ಕೋಟಿ ಜನ ನಾವಿದ್ದೇವೆ. ನಾವಿವತ್ತು ತಿಳ್ಕೊಳ್ಬೇಕಾಗ್ತದೆ, ಇವತ್ತು ನಮ್ಮ ಭಾರತ ದೇಶ ಇವತ್ತು ಅಶಾಂತಿಯಿಂದ ಕೂಡಿದಂತ ಒಂದು ದೇಶವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಇವತ್ತು ಆಡಳಿತ ಪಕ್ಷವಾಗಿರುವಂತ ಏನು ಬಿಜೆಪಿಯ ಸಂಸದರು ಮತ್ತು ನಾಯಕರುಗಳು ಇವತ್ತು ಹುನ್ನಾರ ಹಾಕಿಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ನಾವು ತಿಳ್ಕೊಳ್ಬೇಕಾಗ್ತದೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ಸಂಘರ್ಷ ನಡೀತಾ ಇರುವಂತದ್ದು ಸಂವಿಧಾನ ಮತ್ತು ಮನುಸ್ಮೃತಿ. ಇವತ್ತು ಸಂಘರ್ಷ ನಡೀತಾ ಇರುವಂತದ್ದು ಡೆಮೋಕ್ರಸಿ ಮತ್ತು ಅಟೋಕ್ರಸಿಯ ಮಧ್ಯದಲ್ಲಿ. ಇವತ್ತು ಧರ್ಮ ಮತ್ತು ಅಧರ್ಮದ ಮಧ್ಯೆ ಇವತ್ತು ಹೋರಾಟ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ, ಗಾಂಧಿವಾದ ಮತ್ತು ಗೋಡ್ಸೆವಾದದ ಮಧ್ಯೆ ಇವತ್ತು ಸಂಘರ್ಷ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಮಸ್ತ ನಾಗರಿಕರು ಇವತ್ತು ಎಚ್ಚೆತ್ತುಕೊಳ್ಳದೇ ಇದ್ರೆ ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ ಈ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಮ್ಗೆ 400 ಸೀಟನ್ನ ಎಂಪಿಗಳನ್ನ ಕಳಿಸಿಕೊಡಿ ಎನ್ನುವಂತ ಹೇಳಿಕೆಯನ್ನ ಇವತ್ತು ಅನಂತಕುಮಾರ್ ಹೆಗಡೆ ಅವರು, ಮಾಜಿ ಮಂತ್ರಿಗಳು ಇವತ್ತು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ಇವತ್ತು ಮೋದಿಜಿಯಿಂದ ಹಿಡಿದು ಇವತ್ತಿನ ಇಲ್ಲಿಯ ಸಂಸದರವರೆಗೆ ಯಾವುದೇ ರೀತಿಯಲ್ಲಿ ಅದನ್ನ ಅಲ್ಲಗಳಿತಾ ಇಲ್ಲ, ಅವರ ಪಕ್ಷ ಅದನ್ನ ಅಲ್ಲಗಳಿತಾ ಇಲ್ಲ, ಯಾಕೆ ಅವರ ಮೇಲೆ ಯಾವುದೇ ಒಂದು ಶಿಸ್ತು ಕ್ರಮವನ್ನ ವಹಿಸ್ತಾ ಇಲ್ಲ ಎನ್ನುವಂತ ಒಂದು ವಿಚಾರವನ್ನ ಇವತ್ತು ನಾವು ಚಿಂತೆ ಮಾಡಬೇಕಾಗ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಬರುವಂತ ಸಂವಿಧಾನವನ್ನ ಬದಲಾವಣೆ ಮಾಡಿ ನಾವು ಮೋದಿ ಸಂವಿಧಾನವನ್ನ ಜಾರಿಗೆ ತರ್ತೇವೆ ಎನ್ನುವಂತ ಮಾತನ್ನ ಹೇಳಿದ್ರೆ, ಇಂತಹ ಮಾತುಗಳನ್ನ ನಾವಿವತ್ತು ಗಂಭೀರವಾಗಿ ತಿಳ್ಕೊಳ್ಬೇಕಾಗ್ತದೆ. ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದಾರೆ ಎನ್ನುವಂತ ಮಾತನ್ನು ಕೂಡ ನಾನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗೂಡಿ ಸಂವಿಧಾನವನ್ನ ಉಳಿಸುವಂತಹ ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ಬೇಕು, ಹೋರಾಟವನ್ನ ಮಾಡಬೇಕು. ಯಾವುದೇ ರೀತಿಯಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿದೆ, ಇವತ್ತು ದೇಶವನ್ನ ರಕ್ಷಣೆ ಮಾಡುವುದಕ್ಕಾಗಿ ಸಂವಿಧಾನವನ್ನ ಉಳಿಸುವ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ನಾಗರಿಕರು ಕೈ ಜೋಡಿಸಿಕೊಂಡು ಇವತ್ತು ಹೋರಾಟ ಮಾಡುವಂತಹ ಸನ್ನಿವೇಶ ಇವತ್ತು ನಿರ್ಮಾಣ ಆಗಿದೆ ಎನ್ನುವ ಮಾತನ್ನ ಹೇಳುತ್ತಾ,
ಸಂಸದ ಅನಂತಕುಮಾರ್ ಹೆಗಡೆ ಒಂದು ಮಾತನ್ನ ಹೇಳ್ತಾರೆ, ಬರುವಂತ ಚುನಾವಣೆಯಲ್ಲಿ 400ಕ್ಕೂ ಅಧಿಕ ಸೀಟ್ಗಳನ್ನ ಪಡ್ಕೊಂಡ್ರೆ ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ. ಇದು ಈಗ ಎಚ್ಚರಿಕೆ ಗಂಟೆ ಆಗ್ಬೇಕು ನಾವು ಜನರಿಗೆ. ಯಾಕಂತ ಹೇಳಿದ್ರೆ ನಮ್ಮ ದೇಶ ನಿಂತಿರ್ತಕ್ಕಂತಹದ್ದು ಸಂವಿಧಾನದ ಮೇಲೆ. ಆದ್ರೆ ಇವತ್ತು ಈ ಭ್ರಷ್ಟ ಬಿಜೆಪಿ ಸರ್ಕಾರ ಅಭಿವೃದ್ಧಿಯ ಮಾತನ್ನ ಆಡ್ತಾ ಇಲ್ಲ. ಈ ಬಿಜೆಪಿ ಅವರು ನಮ್ಮ ಸಂವಿಧಾನವನ್ನು ನಾವು ನಂಬಿ ಇವತ್ತು ದೇಶವನ್ನು ಕಟ್ತಾ ಇದ್ದೀವಿ. ನಾವೇನು ದೇಶದಲ್ಲಿ ಎಲ್ಲರೂ ಕೂಡ ಸಾಮರಸ್ಯದಿಂದ ನಮ್ಮ ಸಂವಿಧಾನಕ್ಕೆ ಗೌರವ ಕೊಟ್ಟು ಬದುಕ್ತಾ ಇದ್ದೀವಿ. ಈ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಬಿಜೆಪಿ ಅವರ ಅಜೆಂಡಾ ಏನಿದೆ ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಅನಂತಕುಮಾರ್ ಹೆಗಡೆ ಕಾಣ್ಲಿಕ್ಕೆ ಇರಲಿಲ್ಲ. 4 ವರ್ಷಗಳ ಕಾಲ ಅಭಿವೃದ್ಧಿಯನ್ನು ಶೂನ್ಯ ಆಗಿತ್ತು. ಆದ್ರೆ ಚುನಾವಣೆ ಹತ್ರ ಬರುವ ಸಂದರ್ಭದಲ್ಲಿ ಈ ರೀತಿಯಾದ ಕೆಟ್ಟ ಮಾತನಾಡ್ತಾ ಜನರನ್ನ ಜನರ ನಡುವಲ್ಲಿ ವಿಭಜನೆ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಇಂತಹ ಭ್ರಷ್ಟ ಬಿಜೆಪಿಗೆ, ಇಂತಹ ಭ್ರಷ್ಟ ಸಂಸದರಿಗೆ ನಾವೆಲ್ಲರೂ ಕೂಡ ಧಿಕ್ಕಾರವನ್ನು ಹಾಕಬೇಕಾಗಿದೆ. ಮುಂಬರುವಂತಹ ಚುನಾವಣೆಯಲ್ಲಿ ಜನಸಾಮಾನ್ಯರು ಎಚ್ಚೆತ್ತುಕೊಂಡು ಸಂವಿಧಾನವನ್ನ ಯಾರು ಬದಲಾಯಿಸ್ತಾರೆ ಅಂತ ಹೇಳ್ತಾರೆ, ಇಂತಹವರಿಗೆ ಒಂದು ತಕ್ಕ ಶಾಸ್ತಿಯನ್ನ ಮಾಡಬೇಕಾಗಿದೆ. ಇವತ್ತು ಬಿಜೆಪಿ ಪಕ್ಷ ಓಡ್ತಾ ಇದೆ, ಏನು ಅಂತ ನಮಗೂ ಆ ಒಂದು ಮಾತಿಗೂ ಸಂಬಂಧ ಇಲ್ಲ ಅಂತ. ಸೊ ಇದರಿಂದ ಗೊತ್ತಾಗ್ತದೆ ಇವರ ಒಂದು ಯಾವ ರೀತಿಯಾದ ಹಿಡನ್ ಅಜೆಂಡಾ ಇರ್ತಕ್ಕಂಥದ್ದು. ಸೊ ಈಗ ನಮ್ಮ ಭಾಗ ಕರಾವಳಿ ಭಾಗದ ಸಂಸದರು ಎಲ್ಲರೂ ಕೂಡ ಹೆದರ್ಕೊಂಡಿದ್ದಾರೆ. ಏನು ಅಂತ ಹೇಳಿ, ನಂಬರ್ 1 ಸಂಸದ ಅಂತ ಕರೆಸ್ಕೊಂಡಿರೋರು, ನಂಬರ್ 2 ಸಂಸದೆ ಅಂತ ಕರೆಸ್ಕೊಂಡಿರೋರು, ಯಾರಿಗೂ ಕೂಡ ಸೀಟ್ ಸಿಗ್ತಾ ಇಲ್ಲ. ಮೈಸೂರಲ್ಲಿ ಪ್ರತಾಪ್ ಸಿಂಹ ಬೊಬ್ಬೆ ಹಿಡಿತಾ ಇದ್ದಾರೆ. ಇದು ಗೊತ್ತಾಗ್ತಾ ಇದೆ ಯಾವ ರೀತಿಯ ಅಭಿವೃದ್ಧಿಯನ್ನ ಈ 25 ಸಂಸದರು ನಮ್ಮ ರಾಜ್ಯದಲ್ಲಿ ಮಾಡಿದ್ದಾರೆ ಅಂತ ಹೇಳಿ. ನಮ್ಮ ರಾಜ್ಯಕ್ಕೆ ಸಿಗ್ಬೇಕಾದಂತ ತೆರಿಗೆ ಒಂದು ಇದರ ಹಣವನ್ನು ತರಲಿಕ್ಕೆ ಇವರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇವರು ಯಾವ ಅಭಿವೃದ್ಧಿಯನ್ನ ಮಾಡ್ತಾರೆ? ಇವಾಗಲಾದ್ರೂ ಜನರು ಎಚ್ಚೆತ್ಕೊಂಡು ಬರುವಂತಹ ಚುನಾವಣೆಯಲ್ಲಿ ತಕ್ಕ ಶಾಸ್ತಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಗೆ ಕೊಡಬೇಕು, ಬಿಜೆಪಿಯನ್ನು ಸೋಲಿಸಬೇಕು. ಈ ರೀತಿಯಾದ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ ಕಾಂಗ್ರೆಸ್ ಪಕ್ಷ ಜನಸಾಮಾನ್ಯರಿಗೋಸ್ಕರ. ಅದನ್ನ ಎತ್ತಿ ಹಿಡಿದು ತಾವೆಲ್ಲರೂ ಕೂಡ ಕಾಂಗ್ರೆಸ್ಗೆ ಬೆಂಬಲ ಮಾಡಬೇಕು. ಜೊತೆಗೆ ಏನಾದ್ರೂ ನೈತಿಕತೆ ಈ ಕೇಂದ್ರದ ಬಿಜೆಪಿ ನಾಯಕರಿಗಿದ್ರೆ ಮೊಟ್ಟ ಮೊದಲನೇದಾಗಿ ಈತನನ್ನ, ಈ ಅನಂತ್ ಕುಮಾರ್ ಹೆಗಡೆಯನ್ನ ಸಸ್ಪೆಂಡ್ ಮಾಡಬೇಕು. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಚುನಾವಣೆಯಲ್ಲಿ ಇಂತಹ ಅನರ್ಹ ವ್ಯಕ್ತಿಗಳಿಗೆ ನಿಲ್ಲುವಂತ ಯೋಗ್ಯತೆ ಇಲ್ಲದವರಿಗೆ ಸೀಟನ್ನ ಕೊಡ್ಲೇಬಾರ್ದು. ಸೊ ಸಂವಿಧಾನ ಉಳಿಬೇಕು. ಸೊ ಸಂವಿಧಾನ ಉಳಿಬೇಕಾದ್ರೆ ನಾವೆಲ್ಲರೂ ಕೂಡ ಈ ಬಿಜೆಪಿ ವಿರುದ್ಧ ಹೋರಾಟವನ್ನು ಮಾಡಬೇಕು. ಬಿಜೆಪಿ ತೊಲಗಲಿ, ಸಂವಿಧಾನ ಉಳಿಯಲಿ. ಬಿಜೆಪಿ ತೊಲಗಲಿ.